ಸಿಇಒ ಇದ್ರ ಅರ್ಥನಾದ್ರೂ ಗೊತ್ತಾ ನಿಂಗೆ?
ಅವಳ ಮಾತಿಗೆ ಏನ್ ಹೇಳ್ಬೇಕು ಅಂತ ಅಮೋಘನಿಗೆ ತಿಳಿಲಿಲ್ಲ. ಅದೇ ಹೊತ್ತಿಗೆ ಜಾಸ್ಮಿನ್ ಅಲ್ಲಿಗೆ ಬಂದ್ಲು. ಅಮೋಘನನ್ನು ನೋಡಿ
Welcome sir.
Thank you.
ಎಷ್ಟೊತ್ತಾಯ್ತು sir ನೀವು ಬಂದು?
ಅಂತ ಹೇಳಿ ಅಮೋಘನಿಗೆ ಫ್ಲವರ್ ಬೊಕೆ ಕೊಟ್ಟು ಸ್ವಾಗತ ಮಾಡ್ತಾಳೆ. ಅಮೋಘ್ ಒಬ್ಬ ಬೀದಿ ಭಿಕಾರಿ ಅಂತ ಅನ್ಕೊಂಡ ಶಿಲ್ಪನ್ನ ಸಿಟ್ಟಿನಿಂದ ನೋಡ್ತಾ
ಹೇ ಇಡಿಯಟ್, ಯಾರಂತ ಅಷ್ಟು ಗೊತ್ತಾಗಲ್ವಾ? ಇವ್ರೇ ಅಮೋಘ Arasu, ನಮ್ ಕಂಪ್ನಿಗ್ ಬಂದಿರೋ ಹೊಸ ಸಿಇಒ
ಅಂತ ಬೈದ್ಲು. ಶಿಲ್ಪ ಮುಖದ ಮೇಲೆ ಭಯ ಇತ್ತು. ಅಮೋಘ ಕೂಡ ಅವಳನ್ನ ಸೀರಿಯಸ್ ಆಗಿ ನೋಡ್ತಾ ಇದ್ರೆ
I am sorry sir, ನೀವೇ ಸಿಇಒ ಅಂತ ತಿಳಿದೆ.
ನಿಮ್ ಹೆಸರು ಏನು ಅಂತ ತಿಳ್ಕೊಬೋದಾ?
ನನ್ನ ಹೆಸರು ಶಿಲ್ಪಾ.
ನೋಡು ಶಿಲ್ಪ, ಪರಿಚಯ ಇಲ್ಲದೆ ಇರೋರನ್ನ ಒಳಗಡೆ ಬಿಡ್ಬೇಡಿ, ಅದು ನಿಮ್ ಕರ್ತವ್ಯ. ಆದ್ರೆ ಸ್ವಲ್ಪ ಮಾನವೀಯತೆಯಿಂದ ಮಾತಾಡೋದನ್ನ ಮರಿಬೇಡಿ. ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡೋರ್ ಬಗ್ಗೆ ಹಗುರವಾಗಿ ಮಾತಾಡ್ಬೇಡಿ. ಈ ಪ್ರಪಂಚದಲ್ಲಿ ಯಾವ ಕೆಲ್ಸನೂ ಕಮ್ಮಿ ಅಲ್ಲ. ಕಮ್ಮಿ ಅಂದ್ರೆ ಬೇರೆಯವರನ್ನ ಕೀಳಾಗ್ ನೋಡೋದು. ನೀನ್ ತಪ್ಪಿದ್ರೂ ನಾನೇ ನಿನ್ ಕೆಲ್ಸದಿಂದ ತೆಗಿಯಲ್ಲ. ಯಾಕಂದ್ರೆ ಹಾಗ್ ಮಾಡಿದ್ರೆ ನನಗೂ ನಿನಗೂ ಡಿಫ್ರೆನ್ಸ್ ಇರಲ್ಲ. ಆದ್ರೆ ಇನ್ಮುಂದೆ ಈ ತರ ತಪ್ಪಾಗದೆ ಇರೋ ತರ ನೋಡ್ಕೊಳ್ಳಿ
ಅಂತ ಶಿಲ್ಪಾಗೆ ಕ್ಲಾಸ್ ತಗೊಂಡ ಅಮೋಘ ಅವಮಾನ ಆದ್ ಕೂಡ್ಲೆ ಅವಳು
ಸಾರಿ ಸರ್, ನನ್ಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ
ಅಂತ ಹೇಳಿದ್ಲು. ಇದಾದ್ಮೇಲೆ ಎಲ್ರೂ ಫ್ಲವರ್ ಬೊಕೆನ ಅವನಿಗೆ ಕೊಟ್ಟು ಅಭಿನಂದನೆ ತಿಳಿಸಿದ್ರು.
ಈ ಫ್ಲವರ್ ನಂಗ
ನಿಮ್ಗೆ ಅಂತ sir.
Thanks.
Welcome sir.
ಮರುದಿನ ಶ್ರೀಲೀಲಾ ತನ್ನ ಎಲ್ಲಾ ಮ್ಯಾನೇಜರ್ಗಳ ಜೊತೆ ಮೀಟಿಂಗ್ ಮಾಡ್ತಿದ್ಲು.
ನೋಡಿ, ಸ್ವಪ್ನಲೋಕ ಮೀಡಿಯಾಗೆ ಹೊಸ ಸಿಇಒ ಬಂದಿದ್ದಾರೆ ಅಂತ ಸುದ್ದಿ. ನಾನು ತುಂಬಾ ದಿನಗಳಿಂದ ಆ ಕಂಪ್ನಿ ಜೊತೆ ಟೈ ಅಪ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೆ, ಆದ್ರೆ ಅದು ಸಾಧ್ಯ ಆಗಿರ್ಲಿಲ್ಲ. ಇವಾಗ ಹೊಸ ಸಿಇಒಗೆ ನಮ್ ಪ್ರಪೋಸಲ್ ಇಂದ ಇಂಪ್ರೆಸ್ ಮಾಡಿ ಡೀಲ್ ಮಾಡ್ಕೋಬೇಕು. ಇದಕ್ಕೆ ನೀವೇನ್ ಹೇಳ್ತೀರಾ
ಅಂತ ಅವಳ ಮ್ಯಾನೇಜರ್ಸ್ಗೆ ಕೇಳಿದಾಗ ಅವರು ಸರಿ ಅಂತ ಹೇಳಿದ್ರು.
Tell me your opinions.
That's a good idea. Fresh approach better ಇರುತ್ತೆ.
ನಾನ್ ಹೇಳೋದೇನಂದ್ರೆ, ಈ ಡೀಲ್ಗೆ ನೀವೇ ಸ್ವಪ್ನಲೋಕ ಸಿಇಒನ ಭೇಟಿಯಾದ್ರೆ ಒಳ್ಳೇದು ಅನ್ಸುತ್ತೆ.
ಅಂತ ಅವರು ಸಲಹೆ ಕೊಟ್ರು. ಇದಕ್ಕೆ ಶ್ರೀಲೀಲಾ ಕೂಡ ಒಪ್ಪಿದ್ಲು. ಅದೇ ಖುಷಿಲಿ ಸಾಯಂಕಾಲ ಶ್ರೀಲೀಲಾ ಮನೆಗ್ ಬರ್ತಾಳೆ.
ಅಮ್ಮ, ಅಮೋಘ್ ಇನ್ನೂ ಬಂದಿಲ್ವಾ?
ಇನ್ನೂ ಬಂದಿಲ್ಲ. ಏನ್ ಘನಕಾರ್ಯ ಮಾಡ್ತಾ ಇದಾನೋ.
ಆವಾಗ ಅಮೋಘ ಮನೆಗ್ ಬರ್ತಾನೆ. ಇದನ್ನೆಲ್ಲ ತಿಳ್ಕೊಬೇಕಂದ್ರೆ ಪಾಕೆಟ್ ಎಫ್ ಎಂ ಡೌನ್ಲೋಡ್ ಮಾಡಿ ಕೇಳಿ ಕಥೆ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.